ಅದಕ್ಕಾಗಿ ಜನಸಮುದಾಯಕ್ಕೆ ಒಂದು ಶಾಂತಿ ನೆಮ್ಮದಿ ಸಿಗಲಿ ಹಾಗೆ ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸಿದೆ.
ವೈಯಕ್ತಿಕ ಪ್ರಾರ್ಥನೆ ಏನೂ ಇಲ್ಲ ಸರ್?
ನಾ ಹೇಳಿದಲ್ಲ, ನಾನು ಜನಸಮುದಾಯಕ್ಕೆ ಪ್ರಾರ್ಥನೆ ಸಲ್ಲಿಸಿದಾಗ ಅದರೊಳಗಡೆ ನಮ್ಮದು ಸೇರಿಬಿಡುತ್ತೆ. ಹಾಗಾಗಿ ಪ್ರತ್ಯೇಕವಾದ ಪ್ರಾರ್ಥನೆ ಮಾಡೋ ಅಗತ್ಯನೂ ಏನಿಲ್ಲ.
ಇತ್ತೀಚಿನ ಕೆಲ ದಿನಗಳಲ್ಲಿ ಸ್ವಲ್ಪ ನೀವು ಬೇಸರದಲ್ಲಿದ್ದೀರಿ, ಆಗುವ ಬೆಳವಣಿಗೆ ಏನೂ ಇಲ್ಲ.
ಇಲ್ವಲ್ಲ, ಯಾರು ಹೇಳಿದ್ದು? ನನಗೆ ಯಾಕೆ ಬೇಸರ?
ಮನಸ್ಸಿಗೆ
ನನಗೆ ಯಾವುದೂ ಬೇಸರ ಇಲ್ಲ. ರಾಜ್ಯದ ಗೃಹ ಖಾತೆಯನ್ನು ಕೊಟ್ಟಿದ್ದಾರೆ. ಇದು ಮೂರನೇ ಬಾರಿ ಈ ಗೃಹ ಖಾತೆಯನ್ನು ನಾನು ನಡೆಸ್ತಾ ಇರ್ತಕ್ಕಂಥದ್ದು. ಆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಬೇಸರ ಆಗುವಂಥ ಪ್ರಶ್ನೆ ಯಾವುದೂ ಇಲ್ಲ.
ಸಿಎಂ ಆಗುವ ಅರ್ಹತೆ ಇರುವಾಗಲೇ ನೀವು ಕೂಡ ಒಬ್ಬರು, ನಿಮ್ಮ ಅಭಿಮಾನಿಗಳು ಅದನ್ನ ಚರ್ಚೆ ಮಾಡ್ತಾನೆ ಇರ್ತಾರೆ. ಏನ್ ಅನ್ನಿಸ್ತದೆ ಅಂತೇಳಿ ಈಗ ಒಂದು ಪರ್ವಕಾಲ ಚರ್ಚೆಗಳು, ಬೇರೆ ಬೇರೆ ರೀತಿಯ ಚರ್ಚೆಗಳಾಗೋದು.
ಅಲ್ಲ, ಈಗ ನಾನು ಇಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ಕೊಂಡು ಹೆಚ್ಚು ರಾಜಕೀಯ ಮಾತಾಡೋದಕ್ಕೂ ಹೋಗೋದಿಲ್ಲ. ಆದರೂ ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ಲ. ಇವತ್ತು ನಾವು ಯಾವುದೇ ರೀತಿಯ ಬದಲಾವಣೆಗಳನ್ನು ಇವತ್ತು ನಾವು ಯಾರೂ ಬಯಸೋದಿಲ್ಲ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಭೋಗನಂದೀಶ್ವರ ದೇವಸ್ಥಾನದ ಹತ್ರ ನಾವು ನಂದಿ ಬೆಟ್ಟದಲ್ಲಿ ಸಂಪುಟ ಸಭೆ, ವಿಶೇಷ ಸಂಪುಟ ಸಭೆ ಮಾಡುವಾಗ ಅವ್ರು ಹೇಳಿದರು, 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಪದೇ ಪದೇ ನಾವು ಅದರ ಬಗ್ಗೆ ಚರ್ಚೆ ಮಾಡೋದು ಅನಗತ್ಯ ಅಂತೇಳಿ ನನಗೆ ಅನಿಸುತ್ತೆ.
ಇನ್ನೊಬ್ಬರು ಸ್ವಾಮೀಜಿ ಅವರ ಮನದ ಇಂಗಿತವೋ ಏನೋ ಮಾತಾಡಿದ್ದಾರೆ.
ಅಲ್ಲ, ಹೇಳ್ತಾರೆ, ಭಾಳ ಜನ ಹೇಳ್ತಾರೆ, ಭಾಳ ಜನ ಅವರಾಗಬೇಕು, ಭಾಳ ಜನ ಇವರಾಗಬೇಕು ಅಂತೇಳಿ ಭಾಳ ಜನ ವಿಧ ವಿಧವಾದ ವ್ಯಾಖ್ಯಾನ ಮಾಡ್ತಾರೆ.
ಅದಕ್ಕೆ
ಅದೆಲ್ಲವೂ ಸತ್ಯ ಅನ್ನೋದು ಆ ದೇವರೇ ನೋಡ್ಬೇಕಷ್ಟೆ.
ನೀವು ದೆಹಲಿಗೆ ಹೋಗುವುದೇನಾದ್ರು ಮಹತ್ವದ ವಿಚಾರ ಸರ್? CM DCM ಎಲ್ಲ ಇವತ್ತು ದೆಹಲಿಗೆ
ಇಲ್ಲ, ಅವರು ಬೇರೆ ಅಫಿಷಿಯಲ್ ಆಗಿ ಹೋಗ್ತಾ ಇದ್ದಾರೆ, ಅನ್ಅಫಿಷಿಯಲ್ ಆಗಿ ಯಾವುದು ಹೋಗ್ತಿಲ್ಲ ಅವರು. ಅಫಿಷಿಯಲ್ ಆಗಿ ಈಗ ತಾನೇ ಮಾತಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಈಗ ತಾನೇ ಮಾತಾಡಿದರು, ದೆಹಲಿಗೆ ಹೋಗ್ತಾ ಇದ್ದೇನೆ ನಾಳೆ ಅಂತೇಳಿ. ಅವರು ಕಾರ್ಯನಿಮಿತ್ತ ಹೋಗ್ತಾರೆ, ಅದೇನು ವಿಶೇಷತೆ ಏನು ಇಲ್ಲ.
ಹುಷಾರಿಲ್ಲ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು.
ನಿನ್ನೆ ದಿವಸ ಸ್ವಲ್ಪ ಅವರಿಗೆ ಏನು ಜ್ವರನೋ ಏನೋ ಬಂದಿದೆ ಅಂತಂದ್ರು. ಈಗ ಸರಿಯಾಗಿ ಇದ್ದಾರೆ. ಕೇಳಿದೆ ನಾನು, ಹೇಗಿದ್ದೀರಾ ಅಂತ. ಚೆನ್ನಾಗಿದ್ದೀನಿ.
ಅಂದ್ರೆ ಸುರ್ಜೇವಾಲ ಅವರು ಬಂದು ನಂತರ ಇವರು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಚರ್ಚೆ ಆಗ್ತಾ ಇರುವಂತದ್ದು.
ಅದ್ಯಾವುದು ನೀವು ಊಹೆ ಮಾಡ್ದಂಗೆ ಯಾವುದೂ ಇಲ್ಲ ಅಲ್ಲಿ.
ಸರಿ, ಚಂಡಿಕಾ ಹೋಮ ಅಂದ್ರೆ ಅದೇ ಶ್ರೇಯಾಭಿವೃದ್ಧಿಗೆ ಒಂದು ಪ್ರಾರ್ಥನೆ ಅಂತ. ನಿಮ್ಮದೇನಾದ್ರೂ ಶ್ರೇಯಾಭಿವೃದ್ಧಿಯ ಪ್ರಾರ್ಥನೆ ಇತ್ತಾ?
ಅಲ್ಲ, ಅದ್ರಲ್ಲಿ ತಪ್ಪೇನಿದೆ? ತಪ್ಪಿದ್ಯಾ? ಮತ್ತೆ ತಪ್ಪೇನೇ ಇಲ್ಲಲ್ಲ. ಶ್ರೇಯೋಭಿವೃದ್ಧಿ ನಿಮಗೂ ಆಗಬೇಕು, ಶ್ರೇಯೋಭಿವೃದ್ಧಿ ನನಗೂ ಆಗಬೇಕು. ಆ ಪ್ರಾರ್ಥನೆ ಸಲ್ಲಿಸಿದ್ದೇನೆ, ಅದರಲ್ಲಿ ನನಗೇನು ತಪ್ಪು ಅಂತ ಕಾಣಿಸೋದಿಲ್ಲ.
ಅದು ಏನು ಶ್ರೇಯಾಭಿವೃದ್ಧಿ ಅಂತ ಚರ್ಚೆ ಈಗ. ಆ ಶ್ರೇಯಾಭಿವೃದ್ಧಿ
ಅದು ನೀವು ಊಹೆ ಮಾಡ್ಕೊಳ್ಳಿ.
ಸರಿ, ಆಂಟಿ
I leave it to you. ನಾನೇ ಎಲ್ಲ ಹೇಳ್ಬಿಟ್ರೆ ನಿಮಗೆ ಜಡ್ಜ್ಮೆಂಟ್ ಮಾಡೋಕ್ಕೆ ಏನು ಸಿಕ್ಕಲ್ಲ.
ಕಮ್ಯುನಲ್
Thank you.
ಸರಿ, ಆಂಟಿ ಕಮ್ಯುನಲ್ ಇದಾದ ಮೇಲೆ, ಕೋರ್ಟ್ ಆದ ಮೇಲೆ ಬಿಜೆಪಿಯವರು ಅದನ್ನ ನಮ್ಮ ಎಸ್ಪೆಷಲಿ ಉಡುಪಿ ಭಾಗದಲ್ಲಿ, ಮಂಗಳೂರು ಆಯ್ತು, ನಮ್ಮಲ್ಲಿ ಬ್ರ್ಯಾಂಡ್ ಹಾಳಾಗ್ತದೆ ಈ ತರ ಮಾಡೋದ್ರಿಂದ ಅಂತ ಇಲ್ಲಿಯ ಶಾಸಕರದ್ದು.
ಇದು ಶಾಶ್ವತವಾಗಿ ಉಳಿಯೋದಿಲ್ಲ, ಉಳಿಬಾರ್ದು. ನಮ್ಮ ಉದ್ದೇಶ ಶಾಂತಿ ಇರಬೇಕು ಈ ಭಾಗದಲ್ಲಿ ಅಂತ. ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕೋಸ್ಟಲ್ ಅಂತ ಕರಾವಳಿ ಪ್ರದೇಶ ಅಂತ ಹೇಳಿದ್ರೆ ನಾವೆಲ್ಲ ಎಷ್ಟೊಂದು ಸಂತೋಷ ಪಡ್ತಿದ್ದೋ. ಆ ಭಾಗದಲ್ಲಿ ಘಟ್ಟದ ಮೇಲಿರೋರು ನಮಗೆಲ್ಲ ಬಹಳ ಸಂತೋಷ ಆಗೋದು. ಅದು ಇತ್ತೀಚೆಗೆ ಸ್ವಲ್ಪ ಅದು ಹಾಳಾಗಿತ್ತು ಅಂತೇಳಿ ಈಗ ಮತ್ತೆ ಶಾಂತಿ ಕಾಪಾಡ್ಕೊಳ್ಳಿ ಅಂತೇಳಿ ಒಂದು ಸಂದೇಶ. ಶಾಂತಿ ಆಗ್ಬಿಟ್ರೆ ಅವ್ರು ಯಾಕಿರ್ತಾರೆ, ಅವ್ರಿಗೇನು ಕೆಲಸನೇ ಇರೋದಿಲ್ಲ. ಹಾಗಾಗಿ ಪರ್ಮನೆಂಟ್ ಆಗಿ ಅದು ಇರಬಾರ್ದು ಅಂತ ನಮಗೂ ಅನ್ಸುತ್ತೆ. ಅದಕ್ಕೆ ನಾವು ಶಾಂತಿ ಸಭೆಯನ್ನು ಕರೆದು ಇದೆಲ್ಲ ಸಂದೇಶ ಹೇಳ್ತೇವೆ. ಅದನ್ನು ಕೇಳ್ಕೊಂಡ್ರೆ ಬಹಳ ಉತ್ತಮ ಅಂತೇಳಿ ಅನ್ಸುತ್ತೆ.
ನನ್ನ ಬಗ್ಗೆ ಲಾರಿ ಅವರು ಮುಷ್ಕರ ಮಾಡ್ತಾ ಇದ್ದಾರೆ.
ಅದೆಲ್ಲ ಬಹಳಷ್ಟು ಮುಷ್ಕರಗಳಾಗ್ತಾ ಇರುತ್ತೆ, ಅದೆಲ್ಲ ಸರಿ ಮಾಡ್ತೇವೆ.
ಸರಿ,
ರಾಜ್ಯದಲ್ಲಿ ಅನೇಕ ವಿಧ ವಿಧವಾದಂಥ ಪ್ರತಿಭಟನೆಗಳು, ಆಮೇಲೆ ಮುಷ್ಕರಗಳು, ಇದು ಪ್ರಜಾಪ್ರಭುತ್ವದ ಒಂದು ಭಾಗ ಇದೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ಗಮನ ಕೊಡ್ತೇವೆ. ಅದೇನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೇವೆ.
ರಾಯರೆಡ್ಡಿ ಅವರು ನಿಮ್ಮ ಟೂರ್ನಲ್ಲಿ ಮೊನ್ನೆ ಮಾತು.
ಸರ್ಕಾರಗಳೆಲ್ಲವೂ ಕೂಡ ಸರಿಯಾಗಿ ರೆಕ್ರೂಟ್ಮೆಂಟ್ ಮಾಡ್ಕೊಂಡು ಬಂದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. 18,000 ಹುದ್ದೆಗಳು ಇವತ್ತು ನಮ್ಮ ಇಲಾಖೆಯಲ್ಲಿ ಖಾಲಿ ಇದ್ದಾವೆ. ಅದು ಕಳೆದ 4-5 ವರ್ಷಗಳಿಂದ ಅಕ್ಯುಮುಲೇಟ್ ಆಗಿರೋದು. ಈಗ ರಿಟೈರ್ ಆಗ್ತಾರೆ, ಒಂದು 2,000 3,000 ರಿಟೈರ್ಡ್ ಆಗ್ತಾರೆ. ಇಮಿಡಿಯೇಟಾಗಿ ತುಂಬಬೇಕಲ್ವಾ, ಅದು ಆಗಲಿಲ್ಲ, ಅಕ್ಯುಮುಲೇಟ್ ಆಗಿದೆ. ಅದು ಈಗ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ಈಗ ನಮಗೆ ಈ ಒಳ ಮೀಸಲಾತಿಯ ಕಾರಣಕ್ಕಾಗಿ ಸ್ವಲ್ಪ ಒಂದು 2-3 ತಿಂಗಳು ಮುಂದೆ ಇದಾಗಿದೆ, ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಈಗಾಗಲೇ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ಈಗ ನೋಡಿ, ಒಂದು ತಮ್ಗೆ ಗೊತ್ತಿದೆ PSI ಹಗರಣ, 545 ಸಬ್ ಇನ್ಸ್ಪೆಕ್ಟರ್ಗಳು ರೆಕ್ರೂಟ್ ಮಾಡುವಾಗ ಯಾವ ರೀತಿ ಹಗರಣ ಆಯಿತು ಅಂತ. ಅದಕ್ಕಾಗಿ ರೆಕ್ರೂಟ್ಮೆಂಟೇ ನಿಲ್ಲಿಸುವಂಗಾಯ್ತು. ಈಗ ಅದನ್ನು ಬಿಡುಗಡೆ ಮಾಡಿ 545 ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗ್ ಹೋಗಿದ್ದಾರೆ. ಇನ್ನೂ 402 ಇನ್ನೊಂದು ವಾರ 15 ದಿವಸದಲ್ಲಿ ಅವ್ರಿಗೂ ಆದೇಶ ಆಗುತ್ತೆ. ಆನಂತರ ಮತ್ತೊಂದು 600 ಜನ ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ ಮಾಡೋದಕ್ಕೆ ಆದೇಶ ಹೊರಡಿಸ್ತೇವೆ. 1,500 ಸಬ್ ಇನ್ಸ್ಪೆಕ್ಟರ್ ಖಾಲಿ ಇಟ್ಕೊಂಡ್ರೆ ಯಾವ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಆಗುತ್ತೆ ಹೇಳಿ? ಅದಕ್ಕಾಗಿ ತ್ವರಿತವಾಗಿ ಅದನ್ನ ಮಾಡ್ತಾ ಇದ್ದೀವಿ.
ಕಡೆದಾಗಿ ಹೋಮ ಏನು ಶತ್ರುನಾಶಕ್ಕಾಗಿ ಅಲ್ಲ,
ಯಾರು ಶತ್ರು?
ಶತ್ರುನಾಶಕ್ಕಾಗಿ ಎಲ್ಲ ಇದ್ದಾರೆ.
ಇಲ್ಲ, ನನಗ್ಯಾರು ಶತ್ರುಗಳಿಲ್ಲ. ಯಾರಾದ್ರೂ ಇದ್ರೆ ಹುಡುಕೊಡಿ.
ಒಳಗೆ.
Thank you.
ಇಲ್ಲ ಸರ್, ಯಾಕಂದ್ರೆ ಸಭೆಗಳಲ್ಲಿ ಬಂದು ಬಿಡ್ತಾರೆ ನ್ಯಾಚುರಲ್ ಆಗಿ ಮಾತು.
ಇಲ್ಲ, ಖಂಡಿತ ನೋಡಿ, ಆ ರೀತಿ ಯಾರ್ಯಾರು ಏನೇನು ಕಲ್ಪನೆ ಮಾಡ್ಕೊಳ್ತಾರೆ ನನ್ಗೆ ಗೊತ್ತಿಲ್ಲ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ, ಸರ್ಕಾರದಲ್ಲಿರ್ತಕ್ಕಂಥ ನಾನು, ನಮಗೆ ಯಾವುದೇ ರೀತಿಯಲ್ಲಿ ಈ ಗ್ಯಾರಂಟಿಗಳಿಂದ ತೊಂದರೆ ಆಗಿದೆ ಅಂತೇಳಿ ಅನ್ಸೋದಿಲ್ಲ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಅನ್ನು ಕೊಡುವಾಗ 52,000 ಕೋಟಿ ರೂಪಾಯಿನ ಬಡ್ಜೆಟ್ ಅಲ್ಲೇ ಪ್ರೊವಿಷನ್ ಮಾಡಿದ್ದಾರೆ. ಕಳೆದ ಬಾರಿ 3.73 ಲಕ್ಷ ಕೋಟಿ ಇದ್ದ ಬಡ್ಜೆಟ್ ಈ ಬಾರಿ 4.09 lakhs crores ಆಗಿದೆ. ಸುಮಾರು 30,000ಕ್ಕೂ ಹೆಚ್ಚು ಬಡ್ಜೆಟೇ ಆಗಿದೆ. ನಮಗೆ ಶಾರ್ಟೇಜ್ ಬರೋದು ಕೇವಲ 16,000 ಕೋಟಿ. ಅದನ್ನ ನಾವು ಮೇಕ್ ಗುಡ್ ಮಾಡೋದಕ್ಕೆ ನಮಗೇನು ತೊಂದರೆ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ತೊಂದರೆ, ಯಾಕೆಂದ್ರೆ ಈ ಗ್ಯಾರಂಟಿಗಳನ್ನ ಬರೆದವನು ನಾನೇ, ಆ ಪ್ರಣಾಳಿಕೆ ಅಧ್ಯಕ್ಷನಾಗಿ ಆ ಗ್ಯಾರಂಟಿಗಳನ್ನ ಹೈಕಮಾಂಡ್ನವರು ನಾವೆಲ್ಲರೂ ಕೂತ್ಕೊಂಡು, ಮುಖ್ಯಮಂತ್ರಿಗಳು, ಇವತ್ತಿನ ಮುಖ್ಯಮಂತ್ರಿಗಳು, ಅವತ್ತು CLP ನಾಯಕರು, ನಾವೆಲ್ಲರೂ ಕೂಡ ಅಧ್ಯಕ್ಷರು ಶಿವಕುಮಾರ್ ಅವರು, ನಾವೆಲ್ಲ ಕೂತ್ಕೊಂಡು ಬರೆದಿದ್ದೇವೆ. ಇವತ್ತು ಅದನ್ನ ಅನುಷ್ಠಾನ ಮಾಡ್ತಾ ಇದ್ವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಒಂದಿಷ್ಟು ಇದ್ದೇ ಇರುತ್ತೆ. ಹೊಸ ಕಾರ್ಯಕ್ರಮ ಕೊಡುವಂತ ಸಂದರ್ಭದಲ್ಲಿ ಅದು ಬಂದೇ ಬರುತ್ತೆ. ಆದ್ರೆ ನಮಗೆ ಹಣಕಾಸಿನ ಕೊರತೆ ಅಂತೂ ಯಾವುದು ಕಾಣಿಸ್ತಿಲ್ಲ.
ಸರಿ, ಪೊಲೀಸಿಂಗ್ ಮಾಡ್ಲಿಕ್ಕೆ
ಏನಿಲ್ಲ, ಇದಕ್ಕಿಂತ ಹಿಂದೆ ಸಾಹೇಬರು ಒಂದ್ಸಲ ಬಂದಿದ್ರು, ಇಲ್ಲಿ ಕೈ ಮುಗಿದ್ರು. ಇತಿಹಾಸ ಪ್ರಸಿದ್ಧ ಇದು ದೇವಸ್ಥಾನ ಬೆಳ್ಮಣ್ಣು ದುರ್ಗಾಪರಮೇಶ್ವರಿ, ಅತಿ ಪ್ರಾಚೀನ. ಈಗ ಸರ್ ಒಂದು 2800 3000 ವರ್ಷ ಹಿಂದಿನ ದೇವಸ್ಥಾನ. ಹಿಂದೆ ಒಂದ್ಸಲ ಬಂದಿದ್ರು, ಸಂಕಲ್ಪ ಮಾಡಿದ್ರು, ಸನ್ನಿಧಾನದಲ್ಲಿ ಬಂದು ಒಂದು ಪೂಜೆ ಮಾಡಿಸ್ತೇನೆ ಅಂತ. ಹಾಗೆ ಕಾಲ ಕೂಡಿ ಬಂತ ಅವರೇ ಒಂದು ದೇವರ ಸನ್ನಿಧಾನದಲ್ಲಿ ಒಂದು ಪೂಜೆಯನ್ನು ಕೊಟ್ಟಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಎಲ್ರಿಗೂ ಒಂದು ಕ್ಷೇಮ ಆಗಲಿ, ಶ್ರೇಯಸ್ಸಾಗಲಿ ಅಂತ. ಹಾಗೆ
ಹೋಮದ ಬಗ್ಗೆ ಒಂದು ಹೇಳಿ. ಏನು ಅದರದ್ದು ವಿಶೇಷತೆ?
ಆ ಚಂಡಿಕಾ ಹೋಮ ಮಾಡಿದ್ದೇವೆ. ಹೌದು, ದೇವಿ ಪ್ರೀತ್ಯರ್ಥ. ಇಲ್ಲಿ ದುರ್ಗೆಗೆ ಚಂಡಿಕಾ ಹೋಮ ಭಾರಿ ವಿಶೇಷ. 700 ಶ್ಲೋಕ ಅದರಲ್ಲಿ, ಅಲ್ಲಿ 13 ಅಧ್ಯಾಯ 3 ಚರಿತೆ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಅಂತ. ಹಾಗೆ ಪ್ರಥಮ ಚರಿತೆಯಲ್ಲಿ 104 ಶ್ಲೋಕದಲ್ಲಿ ಆ ಮಹಾಕಾಳಿಗೆ ತಿಲ ಸರ್ಪಿ ಕ್ಷೀರ ಮಧು ಗೊಡ ಶರ್ಕರ ನಾಳಿಕೇರ ಮಾತ್ರ ಅಂತ 8 ಬಗೆಯ ದ್ರವ್ಯದಲ್ಲಿ ಪರಮಾನ್ನ ಆಹುತಿ ಕೊಡುವುದು. ಮಧ್ಯಮ ಚರಿತೆ 2 3 4 3 ಚರಿತೆಯಲ್ಲಿ 3 ಅಧ್ಯಾಯದಲ್ಲಿ ಮಹಾಲಕ್ಷ್ಮಿ ಪ್ರೀತ್ಯರ್ಥವಾಗಿ ದ್ವಿತೀಯ ಚರಿತೆ ಅಂತ ನಾವು ಪಂಚಪಂಚಾಶತ್ತರ ಶ್ಲೋಕ ಅಂತ 155 ಶ್ಲೋಕದಲ್ಲಿ ಪರಮಾನಾಹುತಿ. ಹಾಗೆ ಕಡೆಯ ಚರಿತೆ 5ನೇ ಅಧ್ಯಾಯದಿಂದ 9ನೇ 13ನೇ ಅಧ್ಯಾಯದವರೆಗೆ 9ನೇ ಅಧ್ಯಾಯದಲ್ಲಿ ಮಹಾಸರಸ್ವತಿ ಪ್ರೀತ್ಯರ್ಥವಾಗಿ ಏಕಚತ್ವಾರಿಂಶದುತ್ತರ ಚತುರ್ಶತ ಶ್ಲೋಕ ಮಂತ್ರ 441 ಶ್ಲೋಕದಲ್ಲಿ ಪರಮಾನಾಹುತಿ ಕೊಡ್ತೇವೆ. ದೇವಿಗೆ ಭಾರಿ ವಿಶೇಷ. ಇಲ್ಲಿ ಗುಡಾನದಲ್ಲಿ ಕೊಡುವುದು ನಾವು ರಕ್ತವರ್ಣ ಮಾಂಸನಿಷ್ಠ ಗುಡಾನ ಪ್ರೀತಮಾನಸ ಅಂತ. ಅದೆಲ್ಲರಿಗೂ ನಾವು ಅಷ್ಟೇ. ಇಲ್ಲಿ ತುಲಾಭಾರ ಸೇವೆ ಮಾಡಿದ್ರು ಕೂಡ ನಾವು ಅಕ್ಕಿ ಮತ್ತು ಬೆಲ್ಲ ತೆಂಗಿನಕಾಯಲ್ಲಿ ಸೇವೆ ಮಾಡ್ತೇವೆ. ಇಲ್ಲಿ ಕೂಡ ಅಷ್ಟೇ, ಆ ಪರಮಾನ ಗುಡಾನದಲ್ಲಿ ನಾವು ಆಹುತಿ ಕೊಡುವುದು. ದೇವಿಗೆ ಅದು ಭಾರಿ ವಿಶೇಷ ಪ್ರೀತಿ ಅಂತ. ಅದರಲ್ಲಿ ಮಾಡಿದ್ರೆ ಎಲ್ಲ ಅಭೀಷ್ಟ ಸಿದ್ಧಿ ಆಗ್ತದೆ.
ನಿಮ್ಮ ಹೆಸರು?
ವಿಘ್ನೇಶ್ ಭಟ್.